ಆ ಸ್ಕೂಲಾಗ ಮಕ್ಳ ಹತ್ರ ಬುಡ್ಕೊಳೋದ್ಕಿನ್ನ ಇಲ್ಲಿ ಎರಡು ಎಮ್ಮೆ ಮೇಯ್ಸೋದೇ ಆರಾಮಾಗತ್ತೆ ಹೋಗು. ಹ್ಞೂ, ಆರಾಮಾಗಿ ಮೇಯ್ಸ್ಕೊಂಡು ಮನೆಗೆ ಹೋಗ್ಬೋದು. ಆ ಸ್ಕೂಲಾಗ ಮಕ್ಳ ಹತ್ರ ಬಡ್ಕೊಂಡು ಬಡ್ಕೊಂಡು ನಂಗೂ ಸಾಕಾಗುತ್ತಾಯ್ತು. ಹ್ಞೂ, ಏ ಹೊಟ್ಟೆ ತುಂಬ ಮೇಯ್ಕೊಂಡು ಹೊಟ್ಟೆ ದಪ್ಪಗೆ ಇರಲಿ, ಇಲ್ಲಾಂದ್ರೆ ಸರಸ್ವತಿ ಬಾಯ್ ಬಡ್ಕೊಂಬಿಡ್ತಾಳೆ. ಸರಸ್ವತಿ ಬರೋ ಟೈಮ್ಗೆ ಹೋಗ್ತೀನಿ ತೋಟದ ಹತ್ರಕ್ಕೆ, ಅಲ್ಲಿವರೆಗೂ ಹೋಗಲ್ಲ, ಇಲ್ಲೇ ಇರ್ತೀನಿ. ತಣ್ಣಗೆ ಗಾಳಿ ಬಿಸ್ತದೆ. ಇವತ್ತೇನು ಮಳೆ ಮಾರು ಬರಂಗಿಲ್ಲ. ಓ ಇಲ್ಲ ಇಲ್ಲ, ಮಾಡ ಹಾಕೊಂಡದೆ, ಬರ್ತದ ಬರ್ತದ ಮಳೆ.
ಏನಗು?
ಏನು ಸರಸ್ವತಿ?
ಅಲ್ಲ, ನಿಂಗೇನು ಬಾಯಿ ಅಂತ ಸುಮ್ಮನೆ ಇಡಲ್ಲ, ಏನ್ ಮಾರಿರೋ ತೆತ್ತ ನೀನು?
ನಾನೇನು ಮಾಡಿದ್ನೆ? ನಾನೇನು ಮಾಡಿಲ್ಲ, ನನ್ನ ಪಾಡಿಗೆ ನಾನು ಎಮ್ಮೆ ಮೇಯಿಸ್ತಾ ಇದ್ದೀನಿ.
ತಿವನ್ಕ ಏನಂತ ಹೇಳಿಲ್ಲ ನೀನು? ಆ ನಮ್ ತಿಕ್ಕನ ಮೇಲೂ ಆ ತನ್ಯ ಮೇಲೂ ಏನಂತ ಹೇಳಿದ್ಯಾ ನೀನು? ಏನಕ್ಕೆ ಇವಾಗ ನೀನು? ಅಲ್ಲಿ ನಮ್ಮ ಅಪ್ಪನ ಕೂತವನ ಬರ್ಬೇಕಂತ ನೀನು. ನರಿ, ನಮ್ಗೆ ಗೊತ್ತಿತ್ತು ಅವಳ ಮನೆಗೆ ಎಲ್ಲಾಡು ನಾಯ ತೇಡವ್ರೆ. ನರಿ, ಅದೇನ್ ಮಾತಿಯ ಮಾರು, ನಿನ್ನಿಂದ ಇನ್ನ ಏನೇನ ಅನುಭವಿಸ್ಬೇಕು ನಾನು. ಬೇಕಾಯ್ತ ಇದೆಲ್ಲ ನಿಂತ?
ಅಯ್ಯೋ ಭಗವಂತ, ನ್ಯಾಯ ಪಂಚಾಯತಿ ಸೇರಿಸೋಂಥ ಕೆಲಸ ನಾನೇನು ಮಾಡಿದ್ದೀನಿ? ನಾನೇನು ಮಾಡಿಲ್ಲಮ್ಮ. ಶಿವನ್ನೇ ನೋಡಿ ನಾನು ಎಷ್ಟು ದಿನ ಆಯಿತು. ಶಿವನ್ ಸುದ್ದಿಗೆ ನಾನಾಕೆ ಹೋಗ್ಲಿ? ಶಿವನ್ ನನಗೆ ಕಾಣಿಸ್ತಾ ಇಲ್ಲ.
ಸುಳ್ಳು ಮಾತಿಲ್ಲ ಬರ ನಗು, ಸುಳ್ಳು ಮಾತಿಲ್ಲ ಬರ. ಏನಕ್ಕ ಬೇಕು ಇದೆಲ್ಲ ನಿಂಕ? ಏನಕ್ಕ ಬೇಕ ಮುಂದೆ ಮಾತನೇ? ಯಾಕೋ ಹಿಂಗೆಲ್ಲ ಮಾತಾಡ್ತೀಯ? ಯಾಕಿಂಗೆಲ್ಲ ಮಾತಾಡಿಯ ನೀನು? ನಿನ್ನಿಂದ ನಂಗೆ ನೆಮ್ಮದಿನೇ ಇಲ್ಲಂಗ ಆಗೋಗ್ಬಿಟ್ಟೈತೆ ನಗು. ಯಾಕೆ ನಗು, ಯಾಕೆ ಹಿಂಗೆಲ್ಲ ಮಾತಾಡಿದ್ಯಾ? ನಾನೇನು ಬದುಕಿಡೋಕ ತತ್ತೋಯಕ ನಗು? ನಮ್ಮಂತವ್ರಿಗೆಲ್ಲ ಅಂತ ಮಾತುಲು ಲಾಯಕ್ತಿಲ್ಲ ನಗು, ಅಂದೆಲ್ಲ ಮಾತಾ ಬರ ನೀನು.
ಓ ರಘು ಇಲ್ಲಿದ್ಯಾ? ಅಯ್ಯೋ ನಂಗೆ ಹುಡುಕಿ ಹುಡುಕಿ ಸಾಕಾಯ್ತಪ್ಪ. ಬಾ, ನಮ್ಮ ಅಪ್ಪನ ಕೂಗ್ತಾನೆ, ಬರ್ಬೇಕಂತೆ. ಏ ಶಿವ, ಏನೋ ಯಾಕೋ? ಹಾಂ, ಏ ಬೆಳಗ್ಗೆ ನೀನೇ ತಾನೇ ಹೇಳಿದ್ದು ಹ್ಞೂ ಚಿಕ್ಕಣ್ಣನು ಸಂಧ್ಯಾ ಒಂಥರ ಮಾತಾಡ್ತಾ ಇರ್ತಾರೆ ಅಂತ. ಹ್ಞೂ ಅದಕ್ಕೆ ಹ್ಞೂ ನೀನೇ ತಾನೇ ಹೇಳಿದ್ದು, ನಿಜ ತಾನೇ ಅದೆಲ್ಲನೂ? ಬಾ, ನಮ್ಮ ಅಪ್ಪನ ಮುಂದೆ ನಿಜ ಅಂತಲೇ ಹೇಳ್ಬಾ, ಬಾರಾ. ಏ ನಾನು ಹಂಗೆಲ್ಲ ಹೇಳಿದ್ದು. ಹ್ಞೂ ನಾನು ಹಂಗೆಲ್ಲ ಹೇಳಿದ್ದು. ಸಂಧ್ಯಾನು ಚಿಕ್ಕ ಭಾವನು ತೋಟ ಎಲ್ಲ ನೋಡ್ಕೊಂತಾರೆ ಅಂತ ಹೇಳಿದ್ದು. ನಾನು ಹಂಗೆಲ್ಲ ಹೇಳಿದ್ದು. ಸುಳ್ಳು ಮಾತು ಮಾತಾಡಬೇಡ ರಘು ನೀನು. ಯಾಕೆ ಇಂಥ ಮಾತು ಮಾತಾಡ್ತಾ ಇದೀಯಾ? ಹಾಂ, ನಿಜವಾಗ್ಲೂ ಹೇಳಿಲ್ಲ ನೀನು? ಹೇಳು ರಘು, ನಿಜವಾಗ್ಲೂ ಹೇಳಿಲ್ಲ? ನಿಜವಾಗ್ಲೂ ಹೇಳಿಲ್ಲ, ನಾನು ಹಂಗಂತೆಲ್ಲ ಹೇಳಿದ್ದು. ಸಂಧ್ಯಾನು ಚಿಕ್ಕ ಭಾವನು ತೋಟ ಎಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಅಂತ ಹೇಳಿದ್ದು. ಗಾಳಿ ಜಾಸ್ತಿ ಇತ್ತಲ್ಲ, ನಿಂಗೆ ಹೆಂಗೆ ಕಾಣಿಸ್ತೋ ಏನೋ. ಗಾಳಿ ಜಾಸ್ತಿ ಇರೋದಕ್ಕೆ ಏನೋ ಬೇರೆ ಕೇಳ್ಸತ್ ನಿಂಕ. ಇಲ್ಲ ಇಲ್ಲ, ನೀನೇ ಹೇಳಿದ್ದು, ನಂಗೆ ಚೆನ್ನಾಗಿ ಕೇಳಿಸ್ತು ನೀನು ಹೇಳಿದ್ದು. ಇಲ್ಲ ಲೇ ಶಿವ, ನಾನು ಹಂಗೆಲ್ಲ ಹೇಳಿಲ್ಲ. ಯಾಕೆ ನಾನು ಇಂಥ ಇಕ್ಕಟ್ಟಿಗೆ ಸಿಕ್ಕಾಕ್ತೀನಿ ನೀನು? ನನ್ನ ಪಾಡಕ್ಕೆ ನನ್ನ ದೇವ್ರೇ ಅಂತ ನಾನಿದ್ರೆ ನನ್ನನ್ನು ಯಾಕೆ ಇಂಥ ಇಕ್ಕಟ್ಟಿಗೆ ಸಿಕ್ಕಾಕ್ತಾ ಇದೆಯಾ? ಹಾಂ, ಅಯ್ಯೋ ರಘು, ಯಾಕೆ ರಘು ಹಿಂಗೆ ಮಾತಾಡ್ತಾ ಇದೆಯಾ? ನೀನು ಹೇಳಿದ್ದಕ್ಕೆ ತಾನೇ ನನಗೆ ಗೊತ್ತಾಗಿದ್ವಾ? ಅಲ್ಲ ರಘು, ನಿನ್ನ ಮಾತು ಕೇಳ್ಬಿಟ್ಟು ನಾನು ಹೋಗಿ ಅಲ್ಲಿ ಜಗಳ ಮಾಡಿದೆ. ನೀನು ನೋಡಿದ್ರೆ ನಾನು ಏನು ಹೇಳೇ ಇಲ್ಲ ಅಂತ ಇದೆಯಲ್ಲ ರಘು. ಲೇ ಯಾಕ, ಏನಾಯ್ತಾ ಶಿವ? ಅಲ್ಲ ಚಿಕ್ಕಣ್ಣ, ನೀನೇನು ಸಂಧ್ಯಾ ಜೊತೆಗೆ ಇರ್ತೀರಿ, ಮಾತಾಡ್ತಾ ಇರ್ತೀರಿ, ನಗಿತಾ ಇರ್ತೀರಿ ಅಂತ ಹೇಳಿದ್ದು ರಘುನೇ. ಬೆಳಗ್ಗೆ ನಾನು ಅದಕ್ಕೆ ಬಂದು ಶಿವ್ ಇವಳನ್ನ ಸಂಧ್ಯಾನ ಬೈದಿದ್ವಾ, ಇವಾಗ ನೋಡಿದ್ರೆ ನಾನು ಏನು ಹೇಳೇ ಇಲ್ಲ ಅಂತ ಹೇಳ್ತಾವ್ ನೋಡ. ಏ ಈ ಅವನಿಂದ ನಾನು ಮನೆಗೆ ಬೈಸ್ಕೊಬೇಕು ನಮ್ಮ ಅಪ್ಪನ ಕೈಗ. ಹ್ಞೂ ನಾನು ಸಂಧ್ಯಾ ಮಾತಾಡ್ತೀರಿ ನಗಿತೀರಿ, ಹ್ಞೂ ಅದಕ್ಕೇನಂತೆ. ಇವನು ತಪ್ಪು ತಪ್ಪು ಹೋಗಿ ತಿಳ್ಕೊಂಡು ಹೇಳ್ಬಿಟ್ನು ನಂಕ. ಅದಕ್ಕೆ ನಂಗೆ ಕೋಪ ಬಂದು ಸಂಧ್ಯಾನ ಬೈದಿದ್ದು ನಾನು. ಇಲ್ಲ ಶಿವ, ನಾನು ಹಂಗೇನು ಹೇಳಿಲ್ಲ, ನೀನು ಹೋಗಿ ಇದನ್ನ ದೊಡ್ಡ ವಿಷಯ ಅಂತ ತಗೊಂಡೋಗಿ ಮಾವನ ಹತ್ರ ಹೇಳಿದ್ಯಲ್ಲ, ನಿನಗೇನು ಬುದ್ಧಿ ಇಲ್ಲ? ಹಾಂ ಹೋಗ್ರಪ್ಪ, ಏನು ಮಾತಾಡ್ಸೋದೇ ತಪ್ಪು, ಏನೋ ಬಾಮ ಇದ್ನು ಅಂತ ಮಾತಾಡ್ಸಿದ್ರೆ ನೀನು ಇಂಥ ಕೆಲಸನ ಮಾಡೋದು, ತಲೆ ಮೇಲೆ ಕಲ್ಲ ತಕೊಂತ ಕೆಲಸನಾ?
ಹಲೋ ಲೇ ಶಿವ, ಅವನೇನೋ ಹೇಳಿದ್ನು, ನಿನ್ ಬುದ್ಧಿ ಎತ್ತೋಗಿತ್ತ? ನಿನ್ ಬುದ್ಧಿ ಮಣ್ಣು ತಿಂತಾಯ್ತಾ? ಮಣ್ಣು ತಿಂತಾಯ್ತೇನೋ? ಎಷ್ಟು ದಿನದಿಂದ ನೋಡ್ತಾ ಇದೀಯೋ ನಿಮ್ಮ ಅಣ್ಣನ ಚಿಕ್ಕಣ್ಣನ? ಹಾಂ, ನಿಮ್ಮ ಚಿಕ್ಕಣ್ಣ ಬುದ್ಧಿ ಹೆಂಗೆ ಅಂತ ನಿನಗೆ ಗೊತ್ತಿಲ್ಲ? ಮಾತಾಡಕ್ ಬಂದಿದ್ಯಾ ಇಲ್ಲೇ ದೊಡ್ಡದಾಗೆ? ಹೇಳೋರು ನೂರು ಹೇಳ್ತಾರೆ, ಆ ನಂಬಿಕೆ ನಿನಗಿರ್ಬೇಕು. ಅಷ್ಟು ಬಿರಿ ನಾ ಬಂದ್ಬಿಟ್ಟು ನೀನು ಹಂಗೆ ಹಿಂಗೆ ಅಂತ ಮಾತಾಡ್ಬಿಟ್ಟಲ್ಲ ನೀನು. ಹಾಂ, ನೂರು ಜನ ನೂರು ಮಾತು ಹೇಳಿದ್ರು ನಮ್ಮ ನಂಬಿಕೆ ನಮ್ಗಿರ್ಬೇಕು. ಮಣ್ಣು ತಿನ್ನೋ ಕೆಲಸ ಮಾಡಬಾರ್ದು. ಹೇಳೋರ್ಗೆ ಬುದ್ಧಿ ಇಲ್ಲ ಅಂತಂದ್ರೆ ಕೇಳೋರ್ಕನ ಬುದ್ಧಿ ಇಲ್ಲ.
ರಘು ಬಾ ರಘು, ನಮ್ಮ ಅಪ್ಪನ ಕೂಗ್ತಾನ್ ಬಾ. ಲೇ ಇಲ್ದಿದ್ದೆಲ್ಲ ಯಾಕೆ ನನ್ನ ತಲೆ ಮೇಲೆ ಅಳ್ಳತ್ತಿ ಹೋಗೋ. ಇವಾಗ ಹಂಗೆ ದೇವ್ರ ಅಂತ ಮನೆ ಸೇರ್ಕೊಂಡು ಏನು ಎಮ್ಮೆ ಮೇಸದ ತೋಟದ ಕೆಲಸ ಮಾಡೋದ ಮಾಡ್ತಾ ಇದ್ದೀನಿ, ಅದಕ್ಕೂ ಯಾಕೋ ಕಲ್ಲಾಗ್ತೀಯ ನೀನು? ನಾನು ಹಂಗೆಲ್ಲ ಹೇಳಿದ್ ಹೋಗೋ, ಇಬ್ರು ತೋಟದಾಗ ಕೆಲಸ ಮಾಡ್ತಾರೆ ಅಂತ ಹೇಳಿದ್ವು. ಅಯ್ಯ ನೀವೇನ್ರಪ್ಪ, ನಾನೊಂದು ಹೇಳಿದ್ರೆ ನೀವೊಂದು ತಿಳ್ಕೊಂಡು ಈ ಕೆಲಸ ಕೊಡ್ತಾ ಇದ್ದೀರಾ ನಂಕ? ಹಾಂ ಒಟ್ನಾಗಿ ಊರಿಂದ ಖಾಲಿ ಮಾಡಿಸ್ಬೇಕು. ಹ್ಞೂ ನನ್ನ ಊರು ಬಿಟ್ಟು ಇನ್ನೆಲ್ಲ ಹೋಗಿ ಸಾಯ್ಬೇಕಷ್ಟೇ ಅಂತ ಕೆಲಸ ಮಾಡ್ತಾ ಇದ್ದೀರಾ ನೀವು.
ಏನ್ ರಘು ನೀನು ಹೇಳಿರೋದು?
ಅಯ್ಯೋ ಸಾವಿತ್ರಕ್ಕ, ನನ್ನ ಪಾಡಕ್ಕೆ ನಾನು ಎಮ್ಮಿಗೆ ನೋಡ್ಕೊಂಡ್ ಬರ್ತಾ ಇದ್ನಾ, ಶಿವನು ಬರ್ತಾ ಇದ್ನಾ? ಏನಪ್ಪ ತೋಟದ ಹತ್ರ ಸಂಧ್ಯಾನು ಚಿಕ್ಕ ಭಾವನೆ ಎಷ್ಟು ಕೆಲಸ ಮಾಡ್ತಾರೆ ಅಂತ ನಾನು ಹೇಳಿದ್ರೆ ತಗೊಂಡೋಗಿ ಹೆಂಗೆಂಗೋ ಅರ್ಥ ಮಾಡ್ಕೊಂಡು ಮಾತಾಡ್ತಾವನೆ ನೋಡು. ಊರ್ ಕುಂತವ್ರೊಬ್ರು ಇದ್ರೆ ಉದ್ಧಾರ. ಏಯ್ ನಡಿಯಾ, ಓ ಅವನು ಕೆಲಸ ಮಾಡ್ತಾರೆ ಅಂತ ಹೇಳಿರೋದು ಇನ್ನೇನದು ಹೇಳಕ್ಕ? ನನ್ನ ಅಪ್ಪನ ಕೇಳ್ತೀನಿ ನಡಿಯಾ ನೀನು. ಹ್ಞೂ ಹೋಗು, ಇವನೇ ಹೇಳಿದ್ದು ಹಿಂಗೆ ಸಂಧ್ಯಾನು ಚಿಕ್ಕಣ್ಣು ಕಿಲ್ಕಿಲಿ ಅಂತ ಮಾತಾಡ್ತಾರೆ ನೆಗ್ಗಿತಾರೆ ಅಂತೆಲ್ಲ ಹೇಳಿದ್ದು ಇವನೇ. ಇವಾಗ ನೋಡಿದ್ರೆ ಹಿಂಗೆ ಹೇಳ್ತಾವನ ಅಪ್ಪನ ತಿರ್ಗಿ ನನ್ನನ್ನು ಬೈತಾನೆ. ಅಮ್ಮನ್ ಬೇರೆ ಇನ್ನೇನಿಲ್ಲ ಅಷ್ಟೇ. ಸಂಧ್ಯಾ ಬೇರೆ ನಾನು ಊರ್ಕೋತೀನಿ ಊರ್ಕೋತೀನಿ ಅಂತ ಹೇಳ್ತಾವಳೆ.
ಇನ್ನ ನೀನು ಇಲ್ದಿದ್ದ ಅಪವಾದ ಹಾಕಿದ್ರೆ ಊರ್ಗೆ ಹೋಗ್ತೀರಾ? ಹುಡುಗಿ ಇನ್ನೇನು ಮಾಡ್ತಾಳೆ? ಇನ್ನೇನು ಮಾಡ್ತಾಳೆ ಹೇಳು? ಅಯ್ಯೋ ಅದೇನು ಬುದ್ಧಿ ಅಂತ ಕಲ್ತಿದ್ರಪ್ಪ ಸ್ವಾಮಿ, ನಾನು ಕಾಣೆ ಅಪ್ಪ. ಥೂ, ನಡಿ ಮವ, ಹೋಗ ನಡಿ, ನಾವು ಮನೆಗೆ ಹೋಗ ನಡಿ. ಏ ಸರಸ್ವತಿ ನಡಿ, ಏನು ಮಾಡ್ತೀಯ ನೀನು? ಹಣೆ ಬರ, ಏನು ಮಾಡೋಕ್ಕಾಗಲ್ಲ ನಡಿ.
ಬಾಣಗು ನಮ್ಮ ಅಪ್ಪನ ಕೂತಾವಣಂತೆ.
ಸರಸ್ವತಿ, ನಾನು ಯಾರಿಗೂ ಏನು ಹೇಳಿಲ್ಲ. ಬೆಳಗ್ಗೆ ಪ್ರೀತ ಗಾಳಿ ಇತ್ತಲ್ಲ, ನಾನೊಂಥರ ಹೇಳಿದ್ರೆ ಇವ್ನು ಶಿವನ್ಗೂ ಒಂಥರ ಕೇಳ್ತದೆ. ಅದಕ್ಕೆ ನನ್ನ ಕೈ ಯಾವುದೇ ಸಂಬಂಧ ಇಲ್ಲ ಆಯ್ತಾ? ನಾನು ಯಾರಿಗೂ ಏನು ಹೇಳಿಲ್ಲ,
ಇವಾಗ ಚಿವನಿ ಏತಾವಣಲ್ಲ, ನೀನು ಎಲ್ಲಿದ್ಯಾ ಅಂತ ತಿರ್ಗ್ಯಾಕ ಇವಾಗ ಹಿಂಗೆಲ್ಲ ಮಾತಾಡೋದ್ ನೀನು?
ನಾನು ಏನು ಹೇಳಿಲ್ಲ ಸರಸ್ವತಿ.
ಹೇಳಿಲ್ಲ ಅಂತಲ್ಲ ತಿವ?
ಹೇಳಿದ್ನು ಸರಸ್ವತಕ್ಕ, ಇವಾಗ ಇಲ್ಲ ಅಂತ ಹೇಳ್ತಾವನೆ. ಏ ನಡಿಯಾ, ಓ ಇದು ಒಂದು ದೊಡ್ಡ ವಿಷಯ ಅಂತ ಬಂದವ ನೀವನು. ನಡಿಯಲೇ ನಡಿಯಾ, ಬರ ಅಪ್ಪನ ಹತ್ರ ನಾನು ಮಾತಾಡ್ತೀನಿ ಬರ.
ಅಲ್ಲ, ಉಗ್ರ ಹೋಗೋದಕ್ಕೆ ಕತ್ತಿ ಎತ್ಕೊಂಡಿದ್ಯಲ್ಲ ಶಿವ ನೀನು, ಇದೆಲ್ಲ ಲಾಯಕ್ಕೆ ನನಗ? ಹಾಂ, ಅಯ್ಯ ಏನು ಜನಗಳಪ್ಪ ನೀವು. ಥೂ.
ರಘು ಬಾ ರಘು, ನಮ್ಮ ಅಪ್ಪನ ಕೂಗ್ತಾವನೆ. ಇಲ್ಲ ಇಲ್ಲ, ನಾನು ಬರಲ್ಲ, ನಾನೇನು ತಪ್ಪು ಮಾಡು ಇಲ್ಲ, ನಾನು ಬರೋದು ಇಲ್ಲ. ಹ್ಞೂ ಅಯ್ಯೋ ಭಗವಂತ, ಆ ಸಂಧ್ಯಾ ಬೇರೆ ನಾನು ಊರ್ಕೋತೀನಿ ಅಂತ ಕೂತ್ಕೊಂಡವಳೆ. ಸಾವಿತ್ರಿ ಬಾ. ಸರಸ್ವತಕ್ಕ
ಹೇಳಿಲ್ಲ ಅಂತ ಏತಾವಣಲ್ಲ ನಗು.
ಆ?
ಥೂ, ನಾನೇ ಇಲ್ದಿದ್ದೆಲ್ಲ ಮೇಲೆ ಹೇಳ್ಕಣ್ಣ, ಇದೆಲ್ಲ ಬೇಕಾಗಿತ್ತ ನಂಕ? ಇನ್ನು ಅವಳು ಬೇಜಾರು ಮಾಡ್ಕೊಂಡು ಊರಿಗೆ ಹೋದ್ರೆ ಎಂಥ ಕೆಲಸ ಆಗೋಯ್ತು? ಇರ್ಲಾರ್ದವ್ರು ಇರುವೆ ಬಿಟ್ಕೊಂಡ್ರಂತೆ, ಹಂಗಾಯ್ತು ನನ್ನ ಪರಿಸ್ಥಿತಿ. ರಘು, ಇವಾಗ ಬರಲ್ಲ ನೀನು? ಇಲ್ಲ ಶಿವ, ನಾನು ಬರಲ್ಲ. ನಾನೇನು ತಪ್ಪು ಮಾಡೂ ಇಲ್ಲ, ನಾನು ಬರೋದು ಇಲ್ಲ.
ನೀನು ಎಲ್ಲಿತ್ತೀಯ? ನಂಗೆ ಗೊತ್ತು ನೀನು ಎಲ್ಲಿತ್ತೀಯ. ನಾನಂತೂ ಬದುಕಿಡಲ್ಲ. ನಾನು ಏನೋ ವಿತ ಕುಡಿದು ತತ್ತೀನಿ, ಬಾಯ್ಕೋ ಕೆಡಕ್ಕೋ ಬಿದ್ದೋತೀನಿ. ಎಲ್ಲ ತಡಿ ಹೋದ್ನಲ್ಲ ನನ್ಗನ್ನು ಅಂತ ನಾನು ಅನ್ಕೊಂಡ್ರೆ ಹಿಂಗೆ ತ್ಯಾಡಿ ಮಾತಲ್ಲಿ ಎಲ್ಲ ತಲ್ತಾನಿದ್ಯಾ? ಒಬ್ಳಿಗೊಬ್ಳಿಗೂ ಜಗಳ ತಂದಿಗ್ ತಲ್ತಾನಿದ್ಯಾ? ನಾನಂತೂ ಬದುಕಿಡಲ್ಲ, ನೀನೇ ಇಡು ನೆಮ್ಮಡಿಯಾಗಿ.
ತಪ್ಪಾಗೋಯ್ತು, ಸುಮ್ಮನೆ ಇರು ಸರಸ್ವತಿ, ತಪ್ಪಾಗೋಯ್ತು ನಂದು. ಇನ್ನೊಂದ್ಸತಿ ಹಂಗೆಲ್ಲ ಮಾಡಲ್ಲ, ಸುಮ್ಮನೆ ಇರು. ಇನ್ನು ಯಾರ ಸುದ್ದಿನೂ ನಂಗೆ ಬೇಕಾಗಿಲ್ಲ. ತಪ್ಪಾಯ್ತು ನಂದು, ನಿನ್ನ ಕಾಲ್ಕಾದ್ರೂ ಬೀಳ್ತೀನಿ, ಸುಮ್ಮನೆ ಇರು. ನೀನೇನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ನನ್ನ ಯಾರು ನೋಡ್ಕೊಂತಾರೆ ಸರಸ್ವತಿ? ನನಗೆ ಯಾರವ್ರೆ? ಹಾಂ, ತಪ್ಪಾಯ್ತು ನಂದು, ಇನ್ನೊಂದ್ಸತಿ ಹಂಗೆಲ್ಲ ಮಾತಾಡಲ್ಲ, ಯಾರ ವಿಷಯಕ್ಕೂ ಹೋಗಲ್ಲ. ಈ ಒಂದು ಸತಿ ಕ್ಷಮಿಸ್ಬಿಡು ನನ್ನನ್ನು, ನಾನು ಇನ್ಯಾವತ್ತೂ ತಪ್ಪು ಮಾಡಲ್ಲ.
ನಾಗಮಣಿ ಬೇಕು ಅಂತ ತೇಲಿದಿ ಅಂತ ಹೋಯಿ ದೇವಡನ್ನ ಮುತ್ತಿಡ ನೀನು ಬದುಕ್ತೀಯ? ತುಟ್ಟು ಬಡಮ ಆಗೋತೀಯ. ಏನನ ಮಗ, ನಿನ್ ತಾವನ ನಿನ್ ಕೈಯಾಡ ನೀನೇ ತನ್ಕಂತ ಇದೀಯ. ಅದನ್ನ ಮುತ್ತಿರ ಬದುಕ್ತಾಡ ಯಾಡನ?
ಇಲ್ಲ ಬಿಡು, ಇಲ್ಲ. ಮಾವನು ಪ್ರೀತಿಯಿಂದ ಎತ್ಕೊಡ್ತಾನೆ ಅಂತ ಅನ್ಕೊಂಡಿದ್ದೆ, ಅದು ದೇವ್ರ ಸೊತ್ತು, ನಮ್ಮ ಸೊತ್ತಲ್ಲ. ಮಾವನ್ಗೆ ಅದಕ್ಕೆ ಸಂಬಂಧ ಇಲ್ಲ. ಯಾರೋ ಅಂದ್ರು ನಿಮ್ಮ ಮಾವನು ಪ್ರೀತಿಯಿಂದ ಎತ್ಕೊಟ್ರೆ ಎತ್ಕೊಡ್ಬೋದು ಅಂತ ಮಾವನ್ ಕೇಳಿದ್ನಲ್ಲ, ಮಾವನ್ ನಾನು ಎತ್ಕೊಡಲ್ಲ ಅನ್ನಲ್ಲ ಬಿಡು, ಅದ್ರ ಕತೆ ಆವತ್ತೇ ಬಿಟ್ಬಿಟ್ಟೆ. ಅಳ್ಬೇಡ ಸುಮ್ಮನೆರು, ತಪ್ಪಾಗೋಯ್ತು, ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಲ್ಲ, ಯಾರ ವಿಷಯಕ್ಕೂ ಹೋಗಲ್ಲ. ಈ ಒಂದ್ಸರಿ ನನ್ನನ್ನು ಕ್ಷಮಿಸ್ಬಿಡು ಸರಸ್ವತಿ, ನನಗೆ ಯಾರ ವಿಷಯನೂ ಬೇಕಾಗಿಲ್ಲ.
ಅಲ್ಲ ತಿವಣಕ್ಕೆ ಯಾಕ ಹಂಗೆ ಹೇಳಿರೋದು? ನಮ್ ತಿತ್ತಣ್ಣ ಎಳೆ ಮದುವೆ ಇದ್ದಂಗೆ ನಮ್ ತಿತ್ತಣ್ಣ ಒಬ್ಬರು ತುತ್ತಿಕೋಲ್ಲ. ಹಂಗೆಲ್ಲ ಮಾತಾಡೋ ದೇವ್ರು ನಮ್ ತೊಡಬಾಡ್ತಿತ್ತೆ ತೊತ್ತಣ ಅತ್ತಣ್ಣ.
ಹೇಳಿದ್ನಲ್ಲ ತಪ್ಪಾಯ್ತು ಅಂತ, ತಪ್ಪಾಯ್ತು ಸುಮ್ಮನೆ ಇರು. ಇನ್ಮೇಲೆ ಯಾರ ಸುದ್ದಿಗೆ ಹೋಗಲ್ಲ. ನಾವಾಯ್ತು, ನಮ್ಮ ಮನೆ ಆಯಿತು, ನಮ್ಮ ಕೆಲಸ ಆಯಿತು, ಅಷ್ಟೇ ಇರೋಣ ಆಯಿತಾ? ತಪ್ಪಾಗೋಯ್ತು. ಹಾಂ,
ಇನ್ಮೇಲೆ ಯಾರು ತುತ್ತಿಗೂ ಹೋಗಬರ ನೀನು. ನಮ್ ಲಮ್ನ ಮನೆ ಹತ್ರಕ್ಕ ಹೋಗುದು ಹಂಗೆ ಹಿಂಗೆ ಅಂತ ಏನು ಹೇಳ್ಬೋದು ನೀನು?
ಇಲ್ಲ ಇಲ್ಲ, ಏನೂ ಹೇಳಲ್ಲ, ಏನೂ ಹೇಳಲ್ಲ, ಸುಮ್ಮನಿರು, ಅಳ್ಬೇಡ ಸುಮ್ಮನಿರು. ಇನ್ಮೇಲೆ ನಾವಾಯ್ತು, ನಮ್ಮ ಕೆಲಸ ಆಯಿತು, ಇರೋಣ. ಹಾಂ, ಅಳ್ಬೇಡ ಸುಮ್ಮನಿರು. ನಿನ್ನ ಹತ್ರ ನಂಗೆ ಅಳು ಬತ್ತೆ ಸರಸ್ವತಿ, ಅಳ್ಬೇಡ ಸುಮ್ಮನಿರು.
ದಯಮ್ಮನೋಡ ಆತು ಕೊಣಗೆ ಮಾರಾತಿದೆಯಲ್ಲ, ಅಯ್ಯಮ್ಮಣಿ ಅಂತಂದ ಮಾತಾಡೋ ಬೈಕತ್ತಳ, ನಂಗೆ ಹೊಟ್ಟೆ ಉಡಿತದೆ.
ಅಯ್ಯೋ ಏನೋ ನನ್ನ ತಲೆ ಕೆಟ್ಟೋಗಿತ್ತು ಅವತ್ತು, ತಲೆ ಕೆಟ್ಟೋಗಿತ್ತು ಏನೋ, ಆ ಟೈಮ್ ಸರಿ ಇಲ್ಲ ಅನಿಸ್ತದೆ. ಹೋಗ್ಲಿ ಬಿಡು, ಇನ್ನೊಂದ್ಸರಿ ಆ ಕೆಲಸ ಮಾಡಲ್ಲ ನಾನು, ಮಾಡಲ್ಲ ಆ ಕೆಲಸ, ತಪ್ಪಾಯ್ತು.
ತಡಿ, ಬಮ್ಮಣಕ್ಕೆ ಹೋಗೋಣ.
ಬಾ, ತೋಟದಕ್ಕೆ ಹೋಗೋಣ ಬಾ.
ಬೇರೆ ಬೈ ಎಮ್ಮೆ ಹೋಗ್ಕೊಂಡ್ ಬಮ್ಮಣಕ್ಕೆ ಹೋಗಿ ಊಟ ತಿನ್ನೋಣ.
ಹ್ಞೂ ಸರಿ ನಡಿ. ಮುಂದುವರಿಯುವುದು.